ಅಬ್ಬ ಯಾವಾಗ ಬೆಳಗಾಗೋದಿಗೆ ಕಡೆ ಕೊಡ್ತೀರ ನಂಗೆ?
ಏನ್ ಮಾಡು, ಮತ್ತೊಂದು 2 ತಾಸು ಆದ್ರೆ ನಾವು ಸತ್ತಿ ಹೋಗ್ತೀವು.
ಹೌದು.
ಆದ್ರೆ ಒಬ್ಬ ಶುಕ್ನ ಆಗ್ತಿತ್ತಲ್ಲ ಮತ್ತೆ ಬಂದ ಹೋಗಿಯ.
ಅಪ್ಸಕ ನನಗಿದು
ಇರ್ಲಿ.
ಮತ್ತೆ
ನನ್ನ ಮಗ ಮಾಧವ ರಾಕೆಟ್ ನಿಮ್ಮಪ್ಪ
ಅಪ್ಪ
ಕೇಶವ ಮಾಧವ. ಏನ್ ಮಾಡುದು, ತಾಯಿ ಇಲ್ಲ, ತಪ್ಪಿ ಮಗ, ತಾಯಿ ಸತ್ತೋಗಿದ್ದು. ನೀವು ತಪ್ಪು ಸಾಕು ಸಾಯ್ಬೇಡ್ರ.
ಮೂಳಿರ
2 ತಾಸು ಲೇಟಾಗಿ ಮೊದಲು ತಲೆಯಲ್ಲಿದ್ದೆಲ್ಲ ಉದುರಿಸ್ಕೊಂಡು ಬಂದೆ, ಮುಂಗು ಕುಯ್ಕೊಂಡು ಹೋಗಿದ್ದು, ನೀರು ಕುಡುದಾಗಿದ್ದು.
ಚಾ ಕುಡುದು ನೀರು ಕುಡುದು, ಚಾ ಕುಡುದು ನೀರು ಕುಡು ಹೋಗಿದ್ದು.
ಹೇಗೆ ನಾವು ಮತ್ತೊಂದು ತಾಸು ಲೇಟ್ ಅಂದ್ರೆ ನಮ್ಗೆ ನೀರು ಹಾಕುದಾಗಿತ್ತು. ಏನ್ ಮಾಡುದು, ಅವಳು ನನ್ನ ಮೈ ಮೇಲೆ ಬಿದ್ದಾಗ ನಗು ಹುಡ್ತು, ನಾನು ಅವಳ ಮೈ ಮೇಲೆ ಬಿದ್ದಾಗ ಮಗು ಹುಡ್ತು. ನಂದು ಯಾರಿಗಿನ ಕೆಲಸ, ಇನ್ನು ಮದುವೆ ಆಗಲ್ಲ ಕೈ ಕೆಲಸ ಅಂದ್ರೆ ಯಾರಿಗೆ ಮೀನು ಕೊಯ್ಯುದು, ಪ್ಯಾಂಟಿಗೆಲ್ಲ ಶಾಬು ಹಾಕುದು, ಅದು ಚಂದ ಮಾಡಿ ನೋಡ್ಕೊಳ್ತೀನಿ ನನ್ನ ಮಗುಗೆ. ಪಾಪ
ಒಬ್ಬನೇ ಮಗಲ್ಲ, ತಲೆ ಹೊಡ್ಲಿಕ್ ಮುಂದೆ.
ಒಟ್ಟು ಉಲ್ಟಾ ಮಾತಾಡುದೇ. ಇಂಥ ಮಗ ಮತ್ತೆ ನಿಮ್ದಿದ್ರೆ ನೀವು ಮನ್ಗವಾಗೆಲ್ಲ ಕೊಂಡು ಹಿಸಿದ್ದೆ ನೋಡ್ಬೇಕು. ಮಲಗಿ ನಾವಿಲ್ಲ ಅಂತೇಳಿ ಯಾವಾಗ ನಾನು ಹೆಂಡ್ತಿದ್ದಾವಾಗಲ್ಲ ನಾ ಮಲಗಿ ಮಲಗುದೆಲ್ಲ ಬೇಬರ್ಸಿ ಮರ. ಎಷ್ಟು ತ್ರಾಸ ಕೊಡ್ತಿಂದ್ರೆ ನಾನು ಹೆಂಡ್ತಿನೂ ಒಂದು ನಮ್ನೆ ಅದು ಮುಂಗುಪ್ಪಿ ಒಂದು ಮುತ್ತು ಕೊಡೆ ಅಂದ್ರೆ ನೈಟಿ ತೆಗೆಸ್ಕೊಡ್ತೀನಿ ಮುತ್ತು ಕೊಡೆ, ಆಯ್ತು ರೇಷ್ಮೆ ಸೀರೆ ತೆಗೆಸ್ಕೊಡ್ತೀನಿ ಮುತ್ತು ಕೊಡೆ, ಇವ್ ಮಲ್ಗ ಸಾಯುದಿಲ್ಲಲ್ಲ ಅಪ್ಪ ನಾ ಮುತ್ತು ಕೊಡ್ತೀನಿ, ನಾಳೆ ನಂಗೆ ಪುಗ್ಗಿ ತೆಗೆಸ್ಕೊಡುವೆ. ಇಂಥ ಮಗ ಇವ ದರ್ಬೇಸಿ ದರ್ಬೇಸಿ. ನಂಗೆ ಹೆಚ್ಚಿಗೆ ಮಾತಾಡೋಕ್ಕಾಗುದಿಲ್ಲ, ಟೈಮ್ ಅಂತ ಮಗ ತ್ರಾಸ ಆಗ್ತಿದ್ದು.
ಅಪ್ಪ ನಿಂದು ತ್ರಾಸದ್ಯೋ, ನಾನು ನಿನ್ ಬಡಿ ಪ್ರಾಸ್ ಬಿಡ್ತೆ.
ಇಲ್ಲ ಬಿಡುದು ಬಿಡ್ತಿ, ವಾಸನೆ ಇಲ್ಲದೆ ಬಿಡಿ ಸಾಯಿ.
ಮಕ್ಕಳಿಗೆ ಆಡಲು ಬೇಕು ಚೆಂಡು, ಮಕ್ಕಳಿಗೆ ಆಡಲು ಬೇಕು ಚೆಂಡು, ಕೆಂಡನ್ನು ಇಟ್ಕೊಂಡು ಲಾಸಾಗಿ ಬೇಡಕೊಂಡು
ಯಾ ಚೆಂಡು ಚೆಂಡು ತೋ ಪಾಪನ.
ಯಾವಾಗ ನೋಡ್ರು ಬೆಳಗ್ಗೆ ಮುಂಚೆ ಎತ್ಕೊಂಬತ್ತ್ಯಾ ಕಾಂಟ್ಯಾಕ್ಟ್ ಮಾಡ್ತೀನಲ್ಲ. ಪಾಗಾರ್ನಲ್ಲಿ ಹೋಯ್ತು, ಘಾಟರ್ನಲ್ಲಿ ಹೋಯ್ತು, ಬಾವಿಲಿ ಹೋಯ್ತು, ಹೊರ್ಗಂಡಲ್ಲಿ ಹೋಯ್ತು, ಹಿಂಗೆ ಹೇಳ್ತಿರುದು, ಹಣಿ ಜಪ್ಕೊಂತಿರುದು. ಬೆಳಗ್ಗೆ ಅದೇ ಶುರು ಒಂದು ಪಾಪ.
ಪಾಪ.
ಮಾತು ತಾಯಿ ಮನೆ ನೋಡಕ್ ಬಾರ, ಇಲ್ಲ ಇಲ್ಲ ನಂಗೆ ಬೇರೆ ಕೆಲ್ಸ ಇತ್ತ ಅಂಬುದು ಗಾಡಿ ಹೊತ್ಕೊಂಡು ಹೋಗುದು.
ಅವನ್ ಬರ್ದಿದ್ದಕ್ಕೆ ಹೋಗಿ ಹಿಂಗೆ ಹೇಳ್ತಿದ್ದು.
ಗಾಡಿ ಎಲ್ಲೋ ನಿಲ್ತಿದ್ದು, ಸೀದಾ ಕೆಂಬಡಿ ಒಳಗೆ ಹೋಗುದಿಲ್ಲ, ಮುಂಜಾನೆ ಕಡೆ ನಿಲ್ತಿದ್ದು, ಮುಂದೆ ಹೋಗುದಿಲ್ಲ, ಮಾತಾಡ್ಸ್ಕೊಂಡೆ ಮುಂದೆ ಹೋಗ್ತಿದ್ದು. ಅಪ್ಪ ಮತ್ತೊಂದು ಬಿಡ್ಲಿ,
ಎಟ್ಟು ಬಿಡ್ತಿ ಬಿಡಿ.
ಮದುವೆ ಮುಂಚೆ ಹಚ್ಚುತ್ತಾರೆ ಅರ್ಶಿನ, ಮದುವೆ ಮುಂಚೆ ಹಚ್ಚುತ್ತಾರೆ ಹಳದಿ,
ಅರ್ಶಿನ ಹಳದಿ.
ಜೀವನ ತಿಂತ ಬೆಳಗ್ಗೆ ತಣ್ಣಿ ಪಳದಿ.
ಅವ ಅವನಿಗೆ ಬೆಳೆದ ತಿಂತ್ಯಾ ಬುಗುಡೆ ಬೆಳೆದ ಬೇಕತ್ತಿ.
ಬ್ಯಾಗ ಜಿದ್ದಾಗ ತಿನ್ ಸಾಯೋದವ.
ಮತ್ತೆ ತೋರಿ ನಂಗಿದ್ದ ಈಗ ನೋಡು ಬುಗುಡೆ ಹಂಗಾಗ್ಲಿಲ್ಲ.
ಶೆಲ್ಡ್ರಿ ಆಗ್ತದು ಬುಗುಡಿ ತಿನ್ನುಕಾಗ.
ಏನು ಮಂದಾತಿ ತಲೆ ಎಂತ ಮಂದಾತಿ ಅಂತೆ.
ಭಯಂಕರ ಮಂದ ಆಗ್ತದು. ಹ್ಮ್.
ಅವ ನಿಂಗೊಂದು ರಿಕ್ಷಾ ಬೇಕನ್ ಹೇಳು, ಒನ್ ಅವರ ಗುಮ್ಟಾ ಶಿರ್ಸಿ ಗೋವಿಂದೂರ್ಗೆ ಎಲ್ಲಿ ಬೇಕಾದ್ರೂ ತಗೊಂಟ ಪ್ಯಾಸೆಂಜರ್ ರಿಕ್ಷಾ ಆದ್ರೆ.
ಹ್ಮ್.
ಅದೇ ಟಾಟಾ ಏಸಿ ಹೇಳು, ತಂದು ಕೊಡುದಿಲ್ಲ, ತಗೊಂಡ್ಬೇಡ ಲಾಸ್ ಅದು ಅಂತ್ಯ.
ಹ್ಮ್. ಭಯಂಕರ ಬುದ್ಧಿ ಇತ್ತಲ್ಲ ಮರಿ ಅವಂಗೆ.
ಮತ್ತ ಮತ್ತನ್ ಬಿಡ್ಲೆ.
ಹ್ಮ್. ಅದು ಬಿಟ್ಟು ಸಾಯೋ.
ಹುಬ್ಬಳ್ಳಿ ಆದ್ಮೇಲೆ ಬರ್ತಿದ್ದು ಗದಗ, ಹುಬ್ಬಳ್ಳಿ ಆದ್ಮೇಲೆ ಬರ್ತಿದ್ದು ಗದಗ.
ಗದಗ. ಗದಗ.
ತಾಸಿಗೊಂದ್ಸಲ ಅಂಕೋಲಿಗೆ ಗೊತ್ತಾ ನಮ್ಮೂರ್ ಗಿಡಗ.
ಎಂತಕ್ಕೆ?
ಬಿಡಿ ಸೇದುಕ.
ಬೀಡಿ ಸಿದುಕಿಲ್ಲಂದಲ್ಲೇ.
5 ರೂಪಾಯಿ ಬಿಡಿ ತಗೊಂಬುದು, ಸೇದುದು, ಮನೆಗೆ ಬರುದು.
ಓ, ಹಾ ಹಾ ಹಾ.
ಹಾ, ಮತ್ತನ್ ಬಿಡ್ಲಿ.
ಹ್ಮ್ ಹ್ಮ್ ಬಿಡು.
ಗದ್ದೆ ಬಯಲಲ್ಲಿ ಹಾಕಿದ್ದಾರೆ ಮೂರೆಕ್ಕ, ಗದ್ದೆ ಬಯಲಲ್ಲಿ ಹಾಕಿದ್ದಾರೆ ಮೂರೆಕ್ಕ.
ಮೂರಕ್ಕ. ಮೂರಕ್ಕ.
ಈ ಓಣಿಯಲ್ಲಿ ಸೊಯ್ಯ ಸೊಯ್ಯನೆ ತಿರುಗ್ತಾ ನಮ್ಮೂರ್ ಪಕ್ಕ.
ಪಕ್ಕ.
ಆ
ಸಾಯಂಕಾಲ ಹೋಗೋಣವನೇ.
ಬೈಕ್ ಓಡಿದ್ರಲ್ಲಿ ಫೇಮಸ್ ಅವ ಈ ಓಣಿಯಲ್ಲಿ.
ಅವನು ಸಾಯಂಕಾಲಕ್ಕೆ ಹೋಗಿ ತಲೆ ಕೂದಲು ಒಂದಿ ಕಂಡಿಲ್ಲ.
ಆ ಅವನ್ ಗಾಡಿ ಹಾಕ ಪೆಟ್ರೋಲ್ ದುಡ್ಡು ಮಂಗಳಸೂತ್ರ ಮಾಡಿಸ್ಲಿಕ್ಕತ್ತಿತ್ತು. ಆ ನಮ್ನಿ ಬೈಕ್ ಹೊಡಿತೀವಿ ಓಣಿಯಲ್ಲಿ.
ಓ. ಹ್ಮ್ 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 ಹ್ಮ್.
ನಿಂಗುಡಿನ ರೀತಪ್ಪಾಗ
ದರ್ಶನಿಗೆ ಹೇಳ್ತಾರೆ ದಚ್ಚು, ದರ್ಶನಿಗೆ ಹೇಳ್ತಾರೆ ದಚ್ಚು, ನಾಲ್ಕು ನಾಟಕ ಮಾಡಿ ನಟಿರ್ ನಂಬರ್ ಕೇಳ್ತೀಯ, ತಲೆ ಬಿಸಿ ಬೆಚ್ಚು.
ನಾನಲ್ಲ ತಲೆ ಬಿಸಿ ಬೇರೆ ಇವ.
ಸಂಜೆ ಆದ್ರೆ ಹಚ್ಚುತ್ತಾರೆ ದೀಪ, ಸಂಜೆ ಆದ್ರೆ ಹಚ್ತಾರೆ ದೀಪ.
ದೀಪ.
ನಾನು ಮಗ ಮಾಡಿ ನೋಡ್ಕೋಬೇಕು, ಏನಲ್ಲ ಧೂಳು ಮಾಡ್ತೀವಿ ಅಂಗಡಿ ಪ್ರದೀಪ. ಸ್ಪೀಕರಿಗೆ ಬೇಕು ವಯಸ್ಕಂತ, ಸ್ಪೀಕರಿಗೆ ಬೇಕು ವಯಸ್ಕಂತ, ಮುಂದ್ ನಿಂತ್ರು ಕೂತ್ ಮಾಡ್ಕೊಂತ ಸಾಣ್ತೀಯ ಬೋಯ್ಡ್ಗ ಇರಮಕಂತ.
ಅಶ್ಕಂತ. ಹಾ, ಆಪ
ಇಂದು ಮತ್ತೆ ಮಲೆ ಕಡಿಕಂಡಿ ಅಲ್ಲಿ ನೋಡಿದ್ರೆ ಒಳಗೆ ಅವ್ರು ಜಪ್ಪಂತೀಯ, ಅವ್ರು ಜಪ್ಪ ಕಾಲಿಗೆಲ್ಲ ಬುಗ್ಟು.
ಕಣ್ ಕಂಡವ್ರಿಗೆಲ್ಲ ಕೈ ಮುಗಿತ್ಯಾ.
ಹಾ, ದೇವ್ರ ಭಕ್ತವ.
ಹಾ, ಸಂಜೆ ದೀಪ ಕತ್ತಾಗ ಅವ್ರ ದೇವ್ರ ಕನ್ನಡಲ್ಲಿ ಕಂಡ್ರು ಅದಕ್ಕೂ ಕೈ ಮುಗಿತ್ಯಾ.
ಅದೇ ಬಾಳ್ ನಿಲ್ಲುದ್ ಬೇಡ. ಈಗ ನೋಡು, ನಮ್ಗೆ ಕೆಲ್ಸನೂ ಇಲ್ಲ, ಕೋಳಿ ವ್ಯಾಪಾರ ಮಾಡಿದ್ರೆ ಹೆಂಗೆ?
ಇಲ್ಲ. ಕೋಳಿ ವ್ಯಾಪಾರ, ಕೋಳಿ ವ್ಯಾಪಾರ ಕೇಳುದೇ ಬೇಡಪ್ಪ.
ಹ್ಮ್. ಯಾಕೆ?
ಒಟ್ಟು ರವಿಣ ತಿನ್ಚೊಕ್ಕ ನೀ ಮಾಡಿಯಾ, ಒಂದೊಂದು ಕೋಳಿ ನಿಕ್ಲಿಲ್ಲ ರವಿ ಚೌಕಿ.
ಹಾ, ಹೌದಾ?
ರವಿಣ ಮುಂಚೆ ಎಲ್ಲ ಕೋಳಿ ರಾಶಿ ಆಗಿತ್ತಿಲ್ಲ.
ತೋ. ಹ್ಮ್.
ಐ ತರ ಬಂದ್ರೆ ಸಾಕು, ಎರಡು ಆಳ್ ಕೋಳಿ ಕೊಡ್ತ್ಯಾ ರಾಯಪ್ಪ ತಲೆ ಬಿಸಿ.
ನಿಮ್ಮನೆ ಕೂಳಿತು ನಿಮ್ಮನೆ ಕೂಳಿತು ಅಂತ ಕೇಳ್ಕೊಂತಿರು.
ಹಾ,
ಎಟ್ಟಾರೆಟ್ಟ ನೀವು ಹೇಳ್ದಟ್ಟು ಕೊಡ್ತೇಂತರು ಇವರೇ ಕೊಟ್ಟರು ನಮ್ಮನೆ.
ಹಂಗಾದ್ರೆ ನಾವೀಗ ಕೂಳಿ ಬಿಸ್ನೆಸ್ ಮಾಡುದು ಬೇಡ.
ಅವ ಕೋಳಿ ಏನಿಲ್ಲ ಅಲ್ಲಿ.
ಆ ಕೋಮ ಹಿಡಿಯುವ,
ಕೋಮ ಹಿಡಿವ ಹಿಡಿಯವನ
ಆದ್ರೂ ಕೋಮ ಹಿಡಿಯುವ ಈ ಗಟ್ಟಿ ಜಾಗದಲ್ಲಿ ಸಿಕ್ಕುಂಗಿಲ್ಲಲ್ಲ.
ಇಲ್ಲೆಲ್ಲ ನಿಂಗೆ ನೋಡೋಣ.
ಹ್ಮ್.
ಅಪ್ಪ ಇಲ್ಲಿ ಕೂಮ ಹುಡುಕ್ರಾಗ ಸೀದಾ ಸಳ ಕಡು ಸಳಗ ಹೋಗುವ.
ಹಾ. ಹ್ಮ್.
ಎಷ್ಟು ಕೂಮ ಹಿಡಿತೀನಿ ನಿನಗೆ ಸರಿ ಟೈಮ್ ನೋಡು.
ಬೇಡಪ್ಪ,
ಒಂದ್ರ ಬೆನ್ನು ಒಂದಿರ್ತಿ ಕೂಮ
ಅಲ್ಲಿ ಕೂಮ ಹಿಡಿದು ಬೇಡ, ಕಚ್ಚುತ್ತೀವಿ ಅವು.
ಮುಚ್ಚಿದ್ಯಪ್ಪ. ನಾ ಕೈ ಹಾಕಿದ್ದು ನಂಗೆ ಗೊತ್ತಿಲ್ಲಲ್ಲ,
ನೀನು ಏಲ್ ಕೂಮಾಗಿತ್ತೇನು?
ಯಾಕೆ ಗೊತ್ತಿದ್ದಿಲ್ಲ?
ಅಲ್ಲಿ ಕಚ್ಚುವುದಿಲ್ಲ, ಅವು ಊಬ್ತೀವು.
ಆ ಕೋಳಿ ತಗೊಂಡೋಗಿಲ್ಲ ಅದ್ರ ಮುಂದೆ.
ನಿಂದು ಮತ್ತೆ ಬೊಟ್ಟು ಸಣ್ಣ, ಮತ್ತೆ ತಗೊಂಡು ಸಾಯ್ಬೇಡ.
ನಿಂದೆ ಎಷ್ಟು ಹೊಡಿದ್ ಕಾಣಿಸು, ಸಣ್ಣ ಹೊಡಿತಲ್ಲ,
ನನ್ ನೋಡು, ಕೈಯಲ್ಲಿ ದೊಡ್ಡ, ಎಷ್ಟು ದೊಡ್ಡ,
ನನಗಿದ ಸಣ್ಣ.
ನಿಂದೆ ದೊಡ್ಡ ಆಯ್ತು, ನಿಂದೆ ಕೆಂಪ.
ಮತ್ತೆ
ಮತ್ತೆಂತ, ನಾವು ಬಂದು ಕೆಲಸ ಮುಗಿಸ್ಬೇಕು.
ಹಾ ಹಾ ಹೋಗುವ.
ಹಾ, ಇದೇ ದಾರಿ ಹೋಗುವ. ಬಂತು ಪೆಟ್ಟಿಗೆ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಪಲ ಮಾಡಿದೆ ನಾ ಫ್ಯಾಷನ್. ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಪಲ ಮಾಡಿದೆ ನಾ ಫ್ಯಾಷನ್. ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ಮಗ ಇದ್ಯಾವ ಕೂಮ?
ಇದ್ಯಾವುದು? ಇದು ಎರಡು ಗುಮ್ಮಪ್ಪ.
ಹಾ,
ಒಂದು ಆರು ಗುಮ್ಮ, ಇನ್ನೊಂದು ಏಳು ಗುಮ್ಮ.
ನೋಡಿದ್ರೆ ಹಂಗಂಬುದ ಕೆರೆ ಕೆರೆ ಪೊರೆ ಬಿಟ್ಟು ಹೆಂಗ್ ಕಾಣ್ತಿದಲ್ಲ.
ಆಹಾ, ಈ ಎರೆ ಬಿಟ್ಟು ಮುಂದೆ ಬಲ ಕಾಣುತ್ತೆ.
ಏಯ್ ಮುಖ
ಬೇ ಹಾ ಏನ?
ಮುಖ ಕಿತ್ತು ಹೋಗಂಗ ಬಡಿತೀನಿ ಎಂದ.
ಹಾ,
ಹಾ
ಅಲ್ಲಲ್ಲೇ ಏನದು ರಾಮ ಶ್ಯಾಮ ಭಾಮ ಏನೇನ ಹಚ್ಚಿರಲ್ಲ, ಏನ್ ಹಂಗಂದ್ರೇನ?
ಕೋಮ ಅಂದ್ ಮರೈತಿ ರಾಮ ಶ್ಯಾಮ ಬಾಮಲ.
ಆ ಕೋಮ
ಹಾ
ಅದು ಕೋಮ 21 ಬುಟ್ಟಿನ ಹುಡುಕ್ಬೇಕಾಗ್ತಿದ್ದು.
ಕೂಮ ಹುಡುಕೋರು, ನಾವು ಕೂಮ ಹುಡುಕೋರು.
ಕೋಮ ಹುಡುಕೋರು
ಕೊಮ್ಮ ಹಂಗಂದ್ರೆ ಏನ?
ಕೂಮ ಅಂದ್ರೆ ಗೊತ್ತಿಲ್ಲ, ಅದು ಹಿಂಗೆ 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 ಓದಿದು.
ಇಲ್ಲಲ್ಲ.
ಅದು ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗುದ, ಮುಂದಕ್ಕೆ ಹೋಗ್ತಿದ್ದವು.
ಆಪ ನಾಪ ಕೂಮ ಬಾಳ್ ನೋಡಿಯಾ?
ಅಲ್ಲಲ್ಲೇ ಅದ್ಯಾಕ ಮಂಡಿಯಲ್ಲೇ ಹಂಗ ಹೋಗಕ್ ಬರೋದಿಲ್ಲ ಏನದಕ್ಕ?
ಮಂಡೆಲ್ಲ ಹೋಗುದಿಲ್ಲ, ಅದು ಗುಂಡೆಲ್ಲ ಓದಿದು.
ಗುಂಡಿಯಲ್ಲಿ ಹೋಗೋದು?
ಹಾ
ಓಡಿಸ್ತಿ ಓಡಿಸ್ತಿದ್ರು, ಗಾಳಿ ಹೊಡಿತಿದ್ರು ಅದಕ್ಕೆ. ಅದಾಗೆ ನೀವೆಂತಕ್ಕೆ ಬಂದ್ರೆ ಪೆಟ್ಟಿಗೆ ಬಿಡುಕೆ?
ಹಾ. ಏ ನೋಡಿದ್ರೆ ತಿಳಿಯಂಗಿಲ್ಲೇನು?
ಹಾ,
ಈ ಊರ್ನಾಗ ಬೀಡಿ ವ್ಯಾಪಾರ ಮಾಡ್ತಿದ್ದೀನ?
ಬೀಡಿ ವ್ಯಾಪಾರ ಮಾಡುವಳು
ನಮ್ಮ ಕಡೆ ಬಿಡಿನೇ ನಮ್ ಸೇದಕ್ಕಾಗುದಿಲ್ಲ.
ಹೌದಾ? ನನ್ನ ಹೆಸರು ಪಾರು.
ಪಾರು.
ಹೌದಾ?
ಆನಂದ್ ಮನ್ ಸಾರು ಅಂಡು ಮಾಡ ಓಡ್ ಪಾರು.
ಏ ಮುದುಕಾದ್ರೂ ಯಾ ನಮೂನಿ ಮಾತಾಡ್ತಿಲ್ಲಿ?
ಯಾರು ಮುದ್ಕ?
ಅವ ಓಡ್ ಎಲ್ಲರಿಗೂ ಓಡ್ಪಾರಂತ ಯಾರಿಗೂ ಗೊತ್ತಿದ್ದಂಗೆ ಹೊಡಿತೀಯ ಬೀರು.
ಹಾ, ಅದಕ್ಕ ಹಂಗ ಬರ್ತಾವ.
ನಾವಪ್ಪ ದೊಡ್ಡ ದೊಡ್ಡದ್ಯಾ?
ಅದಕ್ಕೆ ಹಂಗೆ.
ಆತಗ ಬಿಡಿಸತ್ತೇನ?
ನಮ್ ಬಿಡಿ ನಮ್ಗೆ ಸೇತ್ಕೊಂಬೋದ, ನಿನ್ ಬಿಡಿ ಯಾರು ಸೇರ್ಬೇರು?
ಏ, ನಿನ್ನ ಹತ್ರ ಇರೋ ಬಿಡಿ ನೀ ಹಂಗ ಸೇದಕ್ ಬರ್ತಿತ್ತಲ್ಲಿ, ನನ್ನ ಹತ್ರ ಇರೋದನ್ನ ತಗೊಂಡು ಸೇದಲ್ಲ.
ನಿಮ್ಗೆ ಸೇದಲ್ಲ.
ತೋರ್ಸು ತೋರ್ಸು, ನಿನ್ನ ಹತ್ರ ಇರು ತೋರ್ಸು ಬೀಡಿ.
ಏ ಹಂಗಲ್ಲ.
ಯಾವ ನಮ್ನಿದು? ಇದೆಲ್ಲ ಹಾಕೋದು, ಕಿವಿಲಿ ಹಾಕೋದು.
ಆ
ಇರೋದ ಸಣ್ಣದೈತದು.
ಸಣ್ಣದು
ಸೇತಿ
ನಾ ಸೇದಿಲ್ಲ ಬಿಡಿ, ಮಂಜಪ್ಪ ಕರೆ ಕೊಡ್ತಿ.
ಗುಡ್. ಅಪ್ಪ ಮುಂದಿದ್ದು ಹೇಳಿದಲ್ಲ, ಅದಕ್ಕೆ ಟೆಸ್ಟ್ ಮಾಡಿ ಕೊಟ್ಟದಾಯ್ತು ನಿಂಗೆ.
ಆಬಾ
ನೀವು ಬೀಡಿ ಬೇಡ, ಬೀಡಿ ಬಿಟ್ರೆ ಮತ್ತೆ ಈ ಸೈಡ್ ಮೈನ್ ಕಡೆ ಮಾಡ್ತಿ
ಮತ್ತೆ ಏ ಹಂಗಲ್ಲ ಮತ್ತ ನೋಡು, ಹಣ್ಣು ವ್ಯಾಪಾರ ಮಾಡ್ತೀನಿ, ದೊಡ್ಡ ದೊಡ್ಡ ಮಾವಿನ ಹಣ್ಣು.
ಅಲ್ಲ, ಮೈನ ಏನಾದ್ರು ಮಾಡ್ತಿ ಕೇಳ್ತೆ. ಜೀವ ಸಣ್ಣ ಇದ್ರು ದೊಡ್ಡ ಹಣ್ಣು ಮಾಡ್ತೀನಿ ನೀನು.
ಅಲ್ಲ, ಹಣ್ಣುಗಳು ದೊಡ್ಡ ದೊಡ್ಡದಿರುತ್ತೆ, ಸೈಜ್ ಹೆಂಗ್ ಹೆಂಗಿರುತ್ತೆ ಹಂಗಂಗ ಬೆಳೀತಿತ್ತಪ್ಪ ಅದು.
ಯಾವ ಹಣ್ಣು ತಂದಿ ಕಾಣಿಸು?
ಅದು ಕಾಣ್ಸಕ್ ಬರಂಗಿಲ್ಲ, ಆದ್ರ ಕೈ ಹಾಕಿ ನೋಡ್ಬಿಡಲ್ಲ,
ಅಯ್ಯಪ್ಪ ಹೌದ್ಲೆ. ಅಯ್ಯೋ, ನೀನ್ ನೋಡ್ಬೇಡ, ನೀನ್ ನೋಡ್ಬೇಡ, ನಂಗೆ ಕಣ್ಣು ಮುಟ್ಟಿಲ್ಲ.
ನೋಡ್ಕೋಗ
ಸತ್ತ ಹೋಗ್ಬಿಡ್ತೀಯ ನೀ ಮುಟ್ಟಿದ್ರ.
ಬಾಳ ದೊಡ್ಡದಲ್ಲ ಇಟ್ಟು ಅಯ್ಯಪ್ಪ,
ಮಾತ್ರ ಕಾಣಿಸ್ಬಿಡೋನೆ.
ಅಂದ್ರೆ ನಿನೆ ಅಲ್ಲಲ್ಲೇ, ನಿನಕ್ಕಿಂತ ನಿಮ್ಮಪ್ಪನ ಮಾವಿನ ಹಣ್ಣು ಬಹಳ ಹಿಡ್ದಿದ್ದಾನ ಅನ್ಸುತ್ತ.
ನಂಗೆ ಕಣ್ಣು ಮುಟ್ಟಿಲ್ಲ. ಮೀಸಿ ನೋಡ್ಕೊಂಡ್ರೆ ನಂಗೆ ಅಪ್ಪಳು, ಜೀವ ನೋಡ್ಕೊ ಹೇಳ್ಬೇಡ.
ನೀನ್ ನೋಡ್ರು ಗೊತ್ತಾಗುದು ನಿಂಗೆ.
ನಾ ಅಪ್ಪ ಮಗ, ನಾ ಕೇಶವ ಮಾಧವ.
ಮಾಧವ
ಕೇಶವ ಮಾಧವ ಅಂದ್ರ ನಿಮ್ಮ ಹೆಸರ
ನಮ್ಮ ಹೆಸರು ಹೆಂಗೆ? ಅವ್ನ ಹುಟ್ಟ ಹೆಸರು ರಾಹುಲ,
ಹಾಳ ಬಿದ್ದು ಹೋಗ್ಲಿ. ಹಾ
ಹುಟ್ಟ ಹೆಸರು ರಾಹುಲ. ಸಾಗ ತಗೊಂಡು ಅಬ್ದುಲ್ ಕೂಡ.
ಹೋಗ್ಲಿ, ನನ್ನ ಹಣ್ಣು ಬೇಕಾ ಬೇಡ ಈಗ?
ನೀವು ಹಣ್ಣು ಕಾಣಿಸ್ಕೊಂಡು ತಗೊಂಡು ತಂಬುಗಾಗುದಿಲ್ಲ, ಕೊಟ್ಟು ಕೈಯಲ್ಲಿ ಕೊಟ್ಟರು ತಾಂತಿ.
ಕೈಯ ಕೊಡಕ್ ಬರಂಗಿಲ್ಲ, ಹಂಗ ಪುಟ್ಟಿ ಒಳಗಿಂದ ನೋಡ್ತಗೋ ಅಲ್ಲ.
ಅಲ್ಲ, ಹಣ್ಣು ತಿಂತೀಯ?
ಹೆಂಗಿತ್ತ
ಹಣ್ಣು ಹೆಂಗಿದೆ ಕೇಳ್ತೀನಿ ನೋಡು ನೋಡ.
ಹೆಂಗಿತ್ತಪ್ಪ ಕೈ ಹಾಕಿಟ್ರೆ ಬಾಳ ಜನ ಬಿದ್ದು ಹೋಗಿ ಬಾಳೆ.
ಏ ಬಿಡ್ಸೈತ ಅದು, ತಗೊಂಡ್ ನೋಡಲ್ಲ.
ನನ್ನ ಮಗ ತಪ್ಪು ಮಾತಾಡ್ತಾ ಇದ್ಯಾ? ಹಂಗೇನು ಬೈಯಕ್ ಹೋಗ್ಬೇಡ. ಬಾಟ್ಲಿ ಅಲ್ಲಿ ಕುಡ್ಕ ಬೆಳ್ದವ.
ಅಂದ್ರ ಅವ್ರ ಅವ್ವಿಲ್ಲ.
ಇಲ್ಲ ನಾನು ಹೊಸ ಸಳಿಬೇಕ ತಲೆ ಮೇಲೆ ಕಾಯಿ ಬಿದ್ದು.
ಅಪ್ಪ ಮಗ ಕರೆಂಟ್ ಹೋದ ತಕ್ಷಣ ಏನ್ ಮಾಡ್ಬಿಟ್ರ ನೀವಿಬ್ರು ಅಂತ.
ಏನ್ ಮಾಡಿ ನಿಂಗೆ? ನೀ ಅಥವಾ ಸೇತ್ರ ನಾವು ಹೋತಲ್ಲ,
ಏನ್ ಮಾಡ್ದೆ? ನಿನಗ ಆಟ ತಿಳಿಯಂಗಿಲ್ಲ
ನಾವ್ ಹಂಗ ಇನ್ನೂರಲ್ಲ, ನೀ ಸುಮ್ನೆ ಓಡೋಗಿ.
ಹಂಗೆ ನಾವು ಅಂತವ್ರಲ್ಲ,
ಹಾ
ಅಂತವ್ರಲ್ಲ.
ಕರ್ಗತ್ಲಾದ ಪರಿಣಾಮ ಮೂರು ಜನ ಬ್ಯಾಟ್ರಿ ಹೊಡಿತೀರ ದುಡ್ಡು
ಮತ್ತೆ ಅಲ್ಲಪ್ಪ ಬ್ಯಾಟ್ರಿ ತಗೊಂಡು ಹೊಡ್ತೀಯಾ?
ನಿನ್ನ ನೀ ಹಂಗಿರ್ಬೋದು, ಆದ್ರ ನಿನ್ನ ಮಗ ಇದಾನಲ್ಲ, ಬಹಳ ಜಬರ್ದಸ್ತ್ ಇದಾನವ.
ನಾವು ಸಾಕದ ಹಂಗೆ ಉಳ್ಳಾಗಡ್ಡಿ ಹುಡಿ ಹೊಡಿಕೆ ತಿಂತೀವ.
ಹಾ
ಅಂದಾಗ ಮಗ ಹೆಂಗಿದ್ವು ಬಿಡಿ ಮರಳು?
ಅಪ್ಪ, ಬಿಡಿ ಮರ ಹೆಂಗಿತ್ತು ಅಂತ ಕೇಳ್ತಿ? ಈ ಸಲದ IPL cup ಇದ್ದಂಗಿತ್ತು.
ಹ್ಮ್.
ಎಲ್ಲರೂ ಹೇಳ್ತಿರು ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ಕಂಡೆ.
ಅಂದ್ರ ಕಂಪನಿಯಿಂದ
ಹಾ ಹಾ, ಕಪ್ ಯಾರು ಬೇಕಾದ್ರೆ ತಗೊಂಡೋಗ್ಲಿ, ನನ್ ಕಪ್ಪನ್ ಕೆಳಗೆ ಬಸಿ ಸಿಕ್ಕರ್ ಸಾಕ್.
ಬಸಿರು ಚಾಕ್ನು ಅವ ತಂಡಿದ ಕಡೆ ಅದ್ರಾಗಿರು.
ಅದ್ರಾಗೆ ಇರೋಲ್ಲವ. ಹೋಗ್ಲಿ ಬಿಡಲ್ಲ.
ಮತ್ತ
ಮತ್ತ ಅಪ್ಪ ಮಗ ಹ್ಯಾಂಗಿದ್ರ ನನ್ನ ಮಾವಿನ ಹಣ್ಣು ಬೇಕಂದಿರ ಹ್ಯಾಂಗ ಮಾಡಿಕೊಡ್ಲಿ ಕೆಜಿ?
ಕೆಜಿ ಲೆಕ್ಕ ಮಾರೂರು, ಡಜನ್ ಲೆಕ್ಕ ಕೊಡುದಿಲ್ಲ ನೀವು.
ಹೌದಾ?
ನಮ್ಮ ಕಡೆ ಡಜನ್ ಲೆಕ್ಕನೇ, ಕೆಜಿ ಲೆಕ್ಕ ಇಲ್ಲ,
ಹ್ಯಾಂಗ ಬೇಕ?
ಡಜನ್ ಲೆಕ್ಕ.
ಡಜನ್ ಹ್ಯಾಂಗ ಬೇಕ ಹೇಳ.
ಅವ್ನ್ ಜಾಸ್ತಿ ಕೇಳ್ಬಿಡ, ಅವ್ನ ನಾಲಿಗೆ ತಿರುಗುದಿಲ್ಲ.
ಡಜನ್ ಲೆಕ್ಕ ಹೆಂಗ್ ಬೇಕಂದ್ರೆ ಎಂತ ಹೇಳೋದು ನಾವು ಹೇಳ್ತೀಯ?
ಆ ನಿನ್ನ ಮಗಂದ ಅಪ್ಪನ ಮಗನ ಯಾರವ?
ಮಗ ಮಗ.
ಹೋಗ್ಲಿ ಬಿಡ, ನಿಮ್ಮಿಬ್ರಿಗೂ ಮಾವಿನ ಹಣ್ಣು ಬೇಡವಾಗೈತಿ. ನಾ ಮುಂದಿನ ಹೊಣೆ ವ್ಯಾಪಾರ.
ಏ ನೀನು ಅಪ್ಪ ಮಗ ಅಟ್ಟು ಕಂಡೆಮ್ ಮಾಡಿ ಹೋಗ್ಬೇಡ ನೀನು. ನಾವು ಅಪ್ಪ ಮಗ ಆದ್ರೂ ಕುಡುದು ಒಂದೇ ಸಂಗಟಿ ಕೂತ್ಕೊಂಡಿಯ, ಕುಣುದಿದ್ರು ಸಂಗಟಿಗೆಯ.
ಆ?
ನೀ ಹಂಗಿದ್ರು ಕಟ್ಟು.
ಆರನೇ ಬಾರಿಗೆ ಅಪ್ಪ ಮಗ ಎಂಜಾಯ್.
ನಿಂದು ನಿನ್ನ ಮಗನ ಪವರ್ ಏನೈತಿ ಅಂತ ನೋಡ ಬಿಡಣ ಇವಾಗ.
ಆಯ್ತು ಆಯ್ತು.